ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಗಡಹಳ್ಳಿ ಗ್ರಾಮದ ಶ್ರೀ ಶನೇಶ್ವರ ಸ್ವಾಮಿ ಜಯಂತಿ ಹಾಗೂ ವಾರ್ಷಿಕ ಪೂಜೋತ್ಸವವು ಮಂಗಳವಾರ ದೇವಾಲಯದ ಆವರಣದಲ್ಲಿ ಭಕ್ತಿಭಾವದಿಂದ ನಡೆಯಿತು.
ಗಂಗಣಪತೆ ನಮಃ, ಗಂಗಣಪತೆ ನಮಃ, ಗಂಗಣಪತೆ ನಮಃ, ಗಂಗಣಪತೆ ನಮಃ. ಓಂ ಹ್ರೀಂ ಶ್ರೀಂ ಕ್ಲೀಂ ಗ್ಲೌಂ ಗಂಗಣಪತೆ ವರ ವರದ ಸರ್ವಜನಂ ಮೇ ವಶಮಾನಾಯ ನಮಃ. ಮಹಾಗಣಪತೆ ನಮಃ. ಯಾನ್ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಂ ನಿರ್ಮಾಲ್ಯ ದೇವತಾ.
ಉಜಿರೆಯ ಗೋಪಾಲಕೃಷ್ಣ ಉಪಾಧ್ಯಾಯವರ ನೇತೃತ್ವದಲ್ಲಿ ಪಂಚಗವ್ಯ ಪುಣ್ಯಾವಾಚನ, ಗಣಪತಿ ಯಾಗ, ನವಕಲಶ ಆರಾಧನೆ, ಪ್ರಧಾನ ಹೋಮ, ಪಂಚಾಮೃತ ಅಭಿಷೇಕ, ಪ್ರಸನ್ನ ಪೂಜೆ, ಈ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಶಿವೈಕ್ಯರಾದ ಶ್ರೀಮತಿ ಯಲ್ಲುಬಾಯಿ ಅಮ್ಮನವರ ಆಶೀರ್ವಾದವಿತ್ತು. ನೂರಾರು ಭಕ್ತರು ಹೆಗ್ಗಡಹಳ್ಳಿ ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾದರು. ಮಧ್ಯಾಹ್ನದ ವೇಳೆ ಅನ್ನ ಸಂತರ್ಪಣೆ ಹಾಗೂ ಪ್ರಸಾದ ವಿನಿಯೋಗದ ವ್ಯವಸ್ಥೆಯೂ ಮಾಡಲಾಗಿತ್ತು. ಕೊಡಗು ಸೇರಿದಂತೆ ಬೆಂಗಳೂರು, ಮೈಸೂರು, ಮಂಗಳೂರು, ಪುತ್ತೂರು, ಸುಳ್ಯ, ಹಾಸನ, ಚಿಕ್ಕಮಗಳೂರು, ಸುಬ್ರಹ್ಮಣ್ಯ, ಉಳಿಯೂರು ಮತ್ತಿತರ ಭಾಗಗಳಿಂದ ಭಕ್ತರು ಬಂದು ಈ ಪುಣ್ಯ ಸಂದರ್ಭದಲ್ಲಿ ಪಾಲ್ಗೊಂಡರು.
ಈಗ ವೈಶಾಖ ಮಾಸದ ಅಮಾವಾಸ್ಯೆ ದಿವಸ ಪ್ರತಿ ವರ್ಷ ನಾವು ಶನೀಶ್ವರ ಜಯಂತಿಯನ್ನು ಆಚರಿಸ್ತಿರ್ತೇವೆ ಕೆಲವು ವರ್ಷಗಳಿಂದ. ಅದು ಸ್ವಾಮಿದು ಜಯಂತಿ ವೈಶಾಖ ಮಾಸದ ಅಮಾವಾಸ್ಯೆಗೆ ಬರುವುದು. ಈ ವರ್ಷ 6ನೇ ಇದೇ 27ನೇ ತಾರೀಕಿಗೆ ಬಂದಿದೆ. ನಾವು ಬೆಳಿಗ್ಗೆ ಅದು ಗಣಹೋಮ ಶುರು ಮಾಡಿಕೊಂಡು, ಆಮೇಲೆ ಸಗ್ರಾಹಕ ಶನಿಶಾಂತಿ ಹೋಮ ಮಾಡಿಕೊಂಡು, ಈಗ ಮಧ್ಯಾಹ್ನ ನಂತರ ಅನ್ನದಾನದ ಪ್ರಸಾದ ಎಲ್ಲ ಮುಗ್ದ ನಂತರ ಮತ್ತು ಸಾಯಂಕಾಲ ಈಗ ರಥೋತ್ಸವ ಮಾಡಿಕೊಂಡು ರಥದಲ್ಲಿ ಸ್ವಾಮಿಯನ್ನು ಕುಳ್ಳಿರಿಸಿ ಇದು ವಿಜೃಂಭಣೆಯಿಂದ ಒಂದು ಇದು ಮಾಡಿಕೊಂಡು ಹೊಳೆಗೆ ಹೋಗಿ ಹೊಳೆಯಲ್ಲಿ ಜಲಕಾಭಿಷೇಕ ಮಾಡಿಕೊಂಡು ಪುನಃ ಬಂದು ಸಾಯಂಕಾಲ ನಮಗೆ ಇಲ್ಲಿ ರಂಗಪೂಜೆಯನ್ನು ಮಾಡ್ತಾ ಇದ್ದೇವೆ. ಇಷ್ಟು ಹಲವಾರು ವರ್ಷಗಳಿಂದ ಇದನ್ನು ನಡೆಸಿಕೊಂಡು ಬಂದ ಹಲವಾರು ಭಕ್ತರುಗಳು ಬಂದು ಇಲ್ಲಿ ಭಾಗವಹಿಸಿಕೊಂಡು ನಮಗೆ ಈ ಸ್ವಾಮಿಯ ಕ್ಷೇತ್ರಕ್ಕೆ ನಾವು ತುಂಬ ವರ್ಷದಿಂದ ಭಕ್ತರು ಬರ್ತಾ ಇದ್ದಾರೆ. ಅವರಿಗೆಲ್ಲ ಇದೊಂದು ವಿಶೇಷವಾದ ಸಂಭ್ರಮದ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಶನೀಶ್ವರ ಜಯಂತಿ ಅಂತ ಹೇಳಿದ್ರೆ ಭಾಳ ವಿಶೇಷವಾದ ದಿನ ಇವತ್ತು.